ಹಾಯ್, ಹಲೋ, ನಮಸ್ಕಾರ. Welcome back to our YouTube channel.
ತವರ ಮನೆಗೆ.
ಆರತಿ ಮಾಡ್ಬೇಕಲ್ಲ ನೀವು.
ಪಟಾಕಿ ಪಟಾಕಿ.
ಜಾಗ ಎಲ್ಲ ಹಾಕಿ.
ಜಾಗ್ತಾ ಎಲ್ಲ ಹೊಡೆಯೋದು ಹೋದವ್ರಿಗೆ ನಾನು.
ನೀವು ಬರುವವರು. ಅವಳು ನಿದ್ದೆಯಲ್ಲಿ ಬೊಟ್ಟು ಹಾಕಿದ್ದು ಪ್ರಜ್ಞಾ ಫಸ್ಟ್ ಇಲ್ಲಿ ಹಾಕಿದ್ದು.
ಹೋಗ್ಲಿಕ್ಕೆ ಬಿಟ್ಟಿರಾ?
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ರೀಚ್ ಆಗುತ್ತೆ. ಇವತ್ತಿನ ವಿಡಿಯೋದ ಸ್ಪೆಷಲ್ ಏನಂದರೆ, ಸ್ಪೆಷಲ್ ಏನಿಲ್ಲ, ನಾರ್ಮಲ್ ವಿಡಿಯೋ. ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಸೊ ನಾವು ಬೆಂಗಳೂರಿಗೆ ಹೊರಡಬೇಕಾದ್ರೆ ಮನೆಯವರೆಲ್ಲ ನಮ್ಮನ್ನ ಹೇಗೆ ಕಳಿಸ್ಕೊಟ್ರು, ಸೊ ಯಾವ ಥರ ರಿಯಾಕ್ಟ್ ಮಾಡಿದ್ರು ಅನ್ನೋ ಅಂತ ಒಂದು ವಿಡಿಯೋನ, ನಮ್ಮ ಖುಷಿನ ನಾವು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಸೊ ಏನೋ ಸ್ಪೆಷಲ್ ಅಂತ ಏನಿಲ್ಲ ವಿಡಿಯೋದಲ್ಲಿ, ನಾವು ಬೆಂಗಳೂರಿಗೆ ಹೊರಟಿರೋ ಅಂತ ಒಂದು ವಿಡಿಯೋ.
ಈಗ ಅವನಿಗೆ ಲಕ್ಕಿ ಈಗ ಇದೆ ಮಚ್ಚೆ, ಈಗ ಇದೆ ಲಕ್ಕಿ ಅವನಿಗೆ.
ಅದು ತೋರಿಸ್ಲಿಕ್ಕೆ ಆಗೋದಿಲ್ಲ.
ಇಲ್ಲಿ ತೋರಿಸ್ಲಿಕ್ಕೆ ಆಗ್ತದೆ. ಈಗ ಈಗ ನೋಡಿ ಈಗ.
ತೋರಿಸ್ಬಾರ್ದು, ತೋರಿಸಿದ್ರೆ ಅದ್ರ ಪವರ್.
ಹೇಳಿ, ಎಂತಕ್ಕೆ ಜನ ಸೇರಿದ್ದಾರೆ ಹೀಗೆ, ಇಷ್ಟೊಂದು ಜನ ಸೇರಿದೆ ಎಂತಕ್ಕೆ?
ತಂಗಿ ಜಿಂಕೆ ಹತ್ರ ಮಾತಾಡ್ಲಿಕ್ಕೆ.
ನೋಡಿ, ಹೆಂಗಸು ಬಂತು, ಹೆಂಗಸು ಹೆಂಗಸು.
ಜಗಸಿಗೆ ಇದರಲ್ಲಿ ಮಲಗಲಿಕ್ಕೆ ಮಾತ್ರವಾ?
ಹಾ? ಇವರು ಗಾಡಿ ಕಲಿತಿದ್ದಾರೆ. ಹಾ, ಕಟ್ಟಿಗೆ ಆಗ್ತಿತ್ತು ಕೆಳಗೆ ಬಿದ್ದು. ಹಾ, ಇವರು ನೀವು ಗಾಡಿ ಕಲಿಯೋ ಉದ್ದೇಶ ಎಂತ? ಉದ್ದೇಶ ಎಂತ ನೀವು ಗಾಡಿ ಕಲಿಯೋದು? ಏ, ಗಾಡಿ ಕಲಿಯೋ ಉದ್ದೇಶ ಎಂತ ನೀನು? ಹಾ, ಈ ಗಾನವನ್ನು ಅಂಗನವಾಡಿಗೆ ಸೇರಿಸಿದ್ದಾರೆ, ಅದಕ್ಕೆ ಅವ್ರು ಕರ್ಕೊಂಡು ಬರ್ಲಿಕ್ಕೆ ಗಾಡಿ ಕಲಿತಿದ್ದಾರೆ.
ಕಲಿಬು.
ಕಲಿಸ್ತಿದ್ಯಾ?
ಹೆಂಡತಿಗೆ ಕಳಿಸಿದ್ಯಾ ಎಂತ?
ಎಂತ ಜೋರು ಮಾಡುದಂತೆ, ಜೋರು ಮಾಡುದಂತೆ. ಜೋರು ಮಾಡ್ತಾನ, ಜೋರು ಮಾಡ್ತಾನ. ಬೈದಲ್ಲ ನಿಮಗೆ, ಇವರಿಗೆಲ್ಲ ಹೊಡಿಬೇಕು, ಬೈದಲ್ಲ. ನಿತ್ತ ಬಗ್ಗೆ ಮನ್ಪರ ಆ ಗಾಡಿದ ಬಗ್ಗೆ.
ಗಾಡಿದ ಬಗ್ಗೆ ಪಾರ್ ಎಡ್ಡೆ ಆಪುಂಡು ಗಾಡಿ.
ಫೈರ್ ಅಡ್ಡೆ ಆಪುಂಡು.
ಹಾ, ಖುಷಿ ಆಪುಂಡು.
ಹೊರಡುವ ಸಂದರ್ಭ. ಪೀಕಿಚುವೆ ಪೀಕಿಸುವೆ.
ನೋಡಿ, ಇದು ಸಂಡೇ ಸ್ಪೆಷಲ್. ಎಲ್ಲ ನ್ಯಾಚುರಲ್ ಇದ್ದಾರೆ ನೋಡಿ, ಎಲ್ಲ ಕಪ್ಪು ಕಪ್ಪಾಗಿದ್ದಾರೆ. ಇಲ್ಲಾಂದ್ರೆ ಯಾವಾಗಲೂ ಬೆಲ್ಲ ಬೆಲ್ಲ. ಹಾ. ಏ, ಯಾವಾಗ ಬರುದು ನಮ್ಮ ಮನೆಗೆ? ಏ, ನಾನು ಯಾವಾಗಲೂ ಕರೀತೇನೆ, ಏನಲ್ಲಿ ಯಾವಾಗ ಬರ್ತದೆ ಕೇಳ್ತೀನಿ.
ಬನ್ನಿ ಬನ್ನಿ.
ಇದು ಭಯ್ಯ ಭಯ್ಯ ಭಯ್ಯ.
ಕಾಲ್ ಮಾಡ್ತೀರಾ ನೀವೆಲ್ರು?
ಯಾರನ್ನು?
ಇದು ಟ್ರಾಲ್, ಇದು ಸಂತೆ.
ನಾನ್ ಟ್ರೋಲ್ ಮಾಡುದಿಲ್ಲ, ನಾನು ಹೆಂಡತಿಗೆ, ನನ್ನ ಹೆಂಡತಿಗೆ.
ಹಾ, ಇವ ಯಾರಿಗೆ ಮಾಡುದು? ಹೆಂಡತಿಗೆ ಮಾತ್ರ ಟ್ರೋಲ್ ಮಾಡುದು.
ಈ ಡ್ರೆಸ್ ಹಾಕೊಂಡ್ ಬಂದಿದ್ರೆ ಎಷ್ಟು ಫ್ಯಾನ್ಸ್ ಆಗಿರೋರು ಗೊತ್ತಾ, ಗರ್ಲ್ಸ್ ಫ್ಯಾನ್ಸ್.
ಹೌದಾ? ಏ, ನನ್ನ ಹೆಂಡ್ತಿದ್ದಾಳೆ ಇಲ್ಲಿ.
ಇಲ್ಲಿ ಊರಲ್ಲಿ ಯಾರು ನೋಡುದಿಲ್ಲ ಇವರನ್ನು.
ಎಷ್ಟು ಹುಡುಗಿಯರ್ ಫ್ಯಾನ್ಸ್ ಆಗಿರೋರು ಗೊತ್ತಾ?
ಹೌದಲ್ಲ, ನೀವು ಮೊದ್ಲೇ ಹೇಳ್ತಿದ್ರೆ ಆಗ್ತಿತ್ತು.
ಜಗ ಚಿಕನ್ ಒಂದು ಕಂಪ್ಲೇಂಟ್.
ಹೌದು, ಒಂದು ಟೆಲಿಕಾಸ್ಟ್ ಮಾಡ್ಲಿಲ್ಲ ಎಲ್ಲಕ್ಕೆ.
ಮನೆ ಒಳಗೆ ಹೋಗುವಾಗ ಇದನ್ನ ಹಿಡ್ಕೊಂಡು ಹೋಗ್ಬೋದಿತ್ತಲ್ಲ.
ಹೌದಲ್ಲ?
ಹಾಯ್ ಮಾಡು.
ಹಾಯ್ ಮಾಡು. ಅದ್ಯಾರು ಅದ್ಯಾರು?
ಇದು ದೊಡ್ಡ ಮಗಳು, ದೊಡ್ಡ ಮಗಳು.
ಇದ್ಯಾರು ಇದ್ಯಾರು ಇದ್ಯಾರು?
ಬರುದು ಯಾವಾಗ?
ತವರ ಮನೆಗೆ.
ಎಲ್ಲರೂ ಬನ್ನಿ ಆಯ್ತಾ?
ಎಲ್ರು ಬರ್ತೀವಿ. ಬೆಂಗಳೂರಲ್ಲಿ ಇರೋರ್ನೆಲ್ಲ ಕರ್ಕೊ ಬರ್ಲಾ?
ಎಲ್ಲ ಬೇಡ.
ಎಲ್ಲ ಬನ್ನಿ ಅಂದ್ರಲ್ಲ, ನಮ್ ರೋಡ್ ಅಲ್ಲಿ ಇರೋರು ಬೆಂಗಳೂರು.
ಬೇಡ ಬೇಡ ಬೇಡ, ಹಾಗೆ ಬೇಡ.
ಏ, ಇದು ಫಸ್ಟ್ ಬಂದಲ್ಲ ಆರತಿ.
ಹಾ, ಆರತಿ ಮಾಡ್ಬೇಕಲ್ಲ ನೀವು.
ನಂಗೆ ಸ್ಪೆಷಲ್ ಆಗಿ ಮಾಡ್ಬೇಕು.
ಆಯ್ತು.
ಪಟಾಕಿ ಎಲ್ಲ ಹೊಡಿಯುವ.
ಡ್ಯಾನ್ಸ್ ಹಾಕೊಂಡು ಆರತಿ ಮಾಡ್ಬೇಕು ಹಿಂಗೆ ನಂಗೆ.
ಅಲ್ಲ, ಬತ್ತಿ ಫುಲ್ ಹಾಕುವ ಬತ್ತಿ ಅದಕ್ಕೆ.
ಎಂತ ಇದು? ಲಾಸ್ಟಿಗೆ ಪೂಜೆ ಹಾಗೆ ನಮ್ಮ
ಪಟಾಕಿ ಪಟಾಕಿ.
ಜಾಗ ಎಲ್ಲ ಹಾಕಿ.
ಹಾ. ಏ, ಜಾಗ್ಟ ಎಲ್ಲ ಹೊಡೆಯೋದು ಹೋದವ್ರಿಗೆ ನಾನು.
ಅಲ್ಲ, ನೀವು ಬರುವವರಲ್ಲ. ಖುಷಿ ಆಯ್ತು.
ನಂಗೂ ಖುಷಿ ಆಯ್ತು ಜಗ್ಗು ಚಿಕ್ಕ, ನಿಮ್ಗೆ ನಿಮ್ಮ ಈ ಕಾಸ್ಟ್ಯೂಮ್ ಅಲ್ಲಿ ನೋಡಿ.
ಹೌದಾ?
ಇನ್ನು ಒಂದು
Pink pink panther.
ಅಲ್ಲ, ಒಂದು ವಾರ ಇದ್ರಲ್ಲಿ ಇರ್ಬೇಕಾ?
ಖುಷಿ ಇನ್ನು ಖುಷಿಯಲ್ಲಿ ಒಂದು ವಾರ ಇದ್ರಲ್ಲೇ ಇರ್ತಾರೆ.
ಈಗ ವಾಸನೆ ಬರ್ತದೆ. ವಾಸನೆ ಬರ್ತಿದೆ.
ಅವರು ಬರುವಾಗಿದ್ದ ಕಾಸ್ಟ್ಯೂಮ್
ಆ, ಇದ್ರಲ್ಲಿ ಇರ್ತಾರೆ. ಸೊ, ಕಟ್ಲಿಲ್ಲ. ಎಲ್ಲಾದ್ರೂ ಹೇಳು, ಚೆನ್ನಾಗಿ ಉಗ್ದೆಲ್ಲ ಇಸ್ತ್ರಿ ಮಾಡಿ ಅಂತ.
ಅದು ಇಸ್ತ್ರಿ ಮಾಡುತ್ತಾರೆ ಉಂಟಾ? ಸರಿ ತಂಗಿ ಜಿಂಕೆ.
Bye.
Bye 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 bye.
Bye.
ಕೇಳ್ದೆ ನಿಮ್ಮ.
ಬಾಯ್.
ಬಾಯ್ ಅಕ್ಕ ಜಿಂಕೆ.
ಹಾ, ಅವಳು ಒಳಗಿದ್ದಾಳೆ, ಹೇಳ್ತೀನಿ.
A few moments later.
Mobile pink pink ತೋಜೊಂದು ಪಿಂಕಿ ಪಿಂಕಿದೆ. ನಾನು ತೆಗಿತೇನೆ, ನಾನು ತೆಗಿತೇನೆ. ಹಾ, ಸಣ್ಣ ಅತ್ತಿಗೆ, ಸಣ್ಣ ಅತ್ತಿಗೆಲ್ಲ ಪಿಂಕಿ. ನೀನು ಹೋಗು. ನಾನು ತೆಗಿತೇನೆ, ನಾನು ತೆಗಿತೇನೆ.
ಎಲ್ಲರೂ ಈಚೆ ನೋಡಿ, ಈಚೆ ಬಾಯ್.
ಅದಕ್ಕೆ ನಾನ್ ತೆಗಿತೇನೆ, ನಾನ್ ತೆಗಿತೇನೆ ಅಂತ ಹೇಳಿದ್ದು. ಚಂದ ಬರ್ತದೆ ಎದುರಲ್ಲಿದ್ದವರು.
ಇದು ಕಲಿಸಿ ಆಯ್ತಾ?
ನಾವು ಬರ್ತೇವೆ, ಬಾಯ್.
ಇವರು ಇನ್ನುಂಟಲ್ಲ, ಇದು ಒಂದು ವಾರ ಇದೇ ಡ್ರೆಸ್ ಹಾಕ್ತಾರೆ ನೋಡಿ ಬೇಕಾದ್ರೆ.
ಹೌದು, ಭವ್ಯ ಚಂದ ಉಂಟು ಅಂತ ಹೇಳಿ.
ಇದೆ, ಇನ್ನು ಇದೇ ಡ್ರೆಸ್ ಅವ ಬರೋವರೆಗೂ.
ಅಲ್ಲ, ಇನ್ನುಂಟಲ್ಲ ನೋಡಿ, ಡೈಲಿ ಬೆಳಿಗ್ಗೆ
ಇವರಿನ್ನು ಪೇಟೆಗೆ ಹೋಗೋಗ್ಲಿ ಇದನ್ನ ಹಾಕೊಂಡು ಹೋಗ್ತಾರ ಅಂತ.
ಅದು ಯಾವಾಗ ಹೇಳಿದ್ರ ಮಾರ್ರೆ, ಚಂದ ಉಂಟು ಅಂತ.
ನಿನ್ನೆ ಹೇಳಿದೆ, ನಿನ್ನ ವುಮೆನ್ಸ್ ಡೇಗೆ ಹೆಂಡತಿಗೆ ಆರತಿ ಮಾಡಿ ಕಾಲಿಗಡ್ಡೆ ಬಿದ್ದದ್ದು ನಿಂಗೆ. ಬೀಳಿಲ್ವಾ? ಏ ಭವ್ಯ, ನಿನ್ನ ವುಮೆನ್ಸ್ ಡೇ ಭವ್ಯ, ನಿನ್ನ ಆರತಿ ಮಾಡಿ ಕಾಲಿಗಡ್ಡೆ ಬೀಳಿಲ್ಲ ನಿಂಗೆ?
ಕಾಲಿಗಡ್ಡೆ ಬೀಳಿಲ್ಲ.
ಪಾಪ ಅವರದ್ದು ತೆಗಿ ಅಕ್ಕ, ಅವರದ್ದು ತೆಗಿ.
ಎಂತ ಅದು?
ಪಟ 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 ಪಟ. ಏ, ಸ್ವಲ್ಪ ದೂರ ಹೋಗು, ನಾನು ಬರುದಿಲ್ಲ. ಅದಕ್ಕೆ ಏ, ನಿಕ್ಲೆ ಕಡ ಬರ್ತಾರೆ, ನಿಕ್ಲೆ ನಿಲ್ಸ ಉಂಟು.
ಟಾಟ ಮಾಡು.
ಬಾಯ್ ಮಾಡ್ತಿದ್ದಾಳೆ, ಯಾರು ಸಹ ಹೋಗ್ತಾ ಇಲ್ಲ.
ಏಯ್!
ಈ ಮಕ್ಕಳೆಲ್ಲ
ಖುಷಿಯಾಗಿದೆ, ಅವಳು ಒಳಗೊಳಗೆ ಖುಷಿಯಾಗಿದೆ ವಿಡಿಯೋದಲ್ಲಿ ಬಂದಂತೆ. ತೋರಿಸ್ಬೋದಲ್ಲ ಅವರ ಮಕ್ಕಳಿಗೆಲ್ಲ, ಫ್ರೆಂಡ್ಸಿಗೆಲ್ಲ ತೋರಿಸ್ಬೋದಲ್ಲ, ಅದು ಖುಷಿಯಾಗಿದೆ ಒಳಗೊಳಗೆ. ಆಮೇಲೆ ಬೇಡ ಬೇಡ ಅಂತ. ಹಾ ಹಾ.
ಏ, ಲಕ್ಕ ಲಕ್ಕ ಅಭ್ಯಾಸ ಇದ್ದಾನೆ ಲಕ್ಕ ವಿಚಾರ. ಹೌದು, ಮಕ್ಕಳನ್ನೆಲ್ಲ ಸೈಡಿಗೆ ಹಾಕುವ. ಗಾಳಿ ಹಿಡಿದು.
ಬಾಯ್.
ಇವನು ಶಾಲೆಗೆ ಕರ್ಕೊಂಡು ಹೋಗ್ತಾನೆ ಕಾಲೇಜಿಗೆ.
ನೀನು ಮತ್ತೆ ಅಲ್ಲಿ ಕಾಲೇಜಿಗೆ ಹೋಗು, ಯಾರು ನೋಡ್ತಾರೆ ಮಗಳು? ಬಾ.
ಅಕ್ಕ, ಅದ್ಯಾರು ಕಳಿಸಿಕೊಟ್ಟ ನಿಂಗೆ? ನಾನು ಹೌದು, ಒಳಗು ಒಳಗೆ ಒಳಗೆ ಒಳಗೆ.
ಪಾಪ, ಅವಳಿಗೆ ಬೈದದ್ದು ಗೊತ್ತಾಯ್ತು.
ಬನ್ನಿ.
ಅವಳು ನಿದ್ದೆಯಲ್ಲಿ ಬೊಟ್ಟಾಕಿದ್ದು ಪ್ರಜ್ಞಾ ಫಸ್ಟ್ ಇಲ್ಲಿ ಹಾಕಿದ್ದು.
ಬಾಯ್ ಬಾಯ್.
ಪಾಪ ಮೂಲಲ್ಲಿ ಬಾಡೊಂದುಂಟು.
ಅವಳಿಗೆ ಬೇಜಾರಾಗ್ಬೋದು. ಓ ಓ ಅಪ್ಪ, ಎಂತಕ್ಕೆ ಇವಳನ್ನು ಎತ್ತಿದಕ್ಕ? ಓ, ಅವಳನ್ನು ಕೂತಿದ್ದು ಅವ. ಎತ್ತು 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 ಎತ್ತು, ಒಮ್ಮೆ ಎತ್ತು ಅವಳನ್ನು.
ಈಗ ನನ್ನ ಹತ್ರ ಬರ್ತಾನೆ ನೋಡು. ಆಯ್ತು, ಹೋಗು ಹೋಗು.
ಬಾಯ್ ಬಾಯ್ ಗಮ್ಮ ಮಗಳಂತ ತಗೋ. ಅವಳಿಗೆ ಅವಳಿಗೆ ಬಾ.
ಅವಳಿಗೆ ಬರ್ಲಿಕ್ಕೆ ಮನಸ್ಸಿಲ್ಲ.
ಟಾಟಾ ಬಾಯ್.
ಮಗು ಕೂಗಿದ್ರೆ ವಿಡಿಯೋ ಕಾಲ್ ಮಾಡ್ತಾರೆ. ಮಗು ಕೂಗಿದ್ರೆ ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ಅಲ್ಲಿ.
ಇಲ್ಲಿ ಅಲ್ಲ, ಅಲ್ಲಿಗೆ ಬೇಕಾದ. Thank you. ಹಾಂ ಹಾಂ, ಓಕೆ, thank you. ಹಾಂ ಹಾಂ ಹಾಂ, bye bye.
Happy journey.
Bye, thank you. ಹಾಂ, ಬಾಯ್ ಬಾಯ್.
ಪ್ರಸಿದ್ಧಿ ಟಾಟಾ ಟಾಟಾ.
ಹೋಗಿದ್ದು.
ಪ್ರಸಿದ್ಧಿ ಟಾಟಾ ಟಾಟಾ.
ಹಾ, ಎಂತಮ್ಮ?
ಬಾಯ್. ಏಯ್ ಕುಲ್ಲ ಮಂದ ಓಯ್.
ಬಾಯ್ ಬಾಯ್.
ಬಾಯ್ ಬಾಯ್. ಪ್ರಸಿದ್ಧಿ ಪ್ರಸಿದ್ಧಿ ಪ್ರಸಿದ್ಧಿ
ಬಚ್ಚಿದಿ ಬಚ್ಚಿದಿ ಈಗ ಅಪ್ಪು.
ಪ್ರಸಿದ್ಧಿ ನದು ಹೋಗ್ ಹಿಡಿದು ಹೋಗ್ ಬತ್.
ಪ್ರಸಿದ್ಧಿ.
ಬಾಯ್ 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 ಬಾಯ್.
ಬಾಯ್.
ಹೋಗ್ಲಿಕ್ಕೆ ಬಿಟ್ಟಿರಾ?
ಟಾಟಾ ಬಾಯ್.
ಬಾಯ್.
ಎಲ್ಲಿಗೆ ಇರ್ಲಿ.
ಕಿಸ್ಸ ಎಲ್ಲಿ?
ಬಾಯ್ ಬಾಯ್.
ಬೇಡ ಅಂತ ಬಡಿತಿದ್ದಾಳೆ. ಏ ಏ ಸುಬ್ಬಕ್ಕ, ನಿಂಗೆ ನಾಳೆ ಉರುವಾಗ್ಲಿಕ್ಕೆ ಉಂಟಲ್ಲ ಮಗಳು.
ಹೌದಾ?
ನಿಂಗೆ ನಾಳೆ ಉರುವಾಗ್ಲಿಕ್ಕೆ ಉಂಟಲ್ಲ ಜೇಜ.
ಎಲ್ಲರೂ ಅಷ್ಟು ಮುದ್ದು ಮಾಡಿ ಈಗ ಅಲ್ಲಿ ಆರಿಲ್ಲದಾಗೆ ಆಗ್ತದೆ.
ನಮ್ಮ ಜರ್ನಿ
ಬೆಂಗಳೂರು ಕಡೆ.
Many hours later.
Hello, ಎಲ್ಲಿದ್ದೀರಾ? ನಿಮ್ಮ ಮನೆ ಹತ್ರ ಬನ್ನಿ ಅಂತೆ ಹೊರಗೆ.
ಸರ್ಪ್ರೈಸ್! ನಾವು ಅದಕ್ಕೆ ಫೋನ್ ಮಾಡಲಿಲ್ಲ.
ಆಯ್ತು ನೋಡಿ, ಮಗಳು ಬಂದ್ಲು. ಖುಷಿ ಅಲ್ಲ ನಿಮಗೆ? ಹೇಳ್ತಿದ್ದು.
ಸರ್ಪ್ರೈಸ್ ಕೊಡ್ಬೇಕಂತಾನೆ ನಾವು ಹೇಳಲಿಲ್ಲ.
ಇದು ಪಾರ್ಸಲ್ ಬಂದಿದೆ, ಅದಕ್ಕೆ ಎರಡು ಸಲ ಕಾಲ್ ಮಾಡ್ತಿದ್ದಾಳೆ ಅಂತ ವೇಟಿಂಗ್ ಇದ್ರು ಕೂಡ ಪಟ್ಟಂತ ಎತ್ಬಿಟ್ಟೆ. ಏರ್ಫೋನ್ ಹಾಕೊಂಡಿದ್ದೆ, ಪಾತ್ರೆ ತೊಳೀತಾ.
ಅನ್ಕೊಂಡೆ ಬಾಗಿಲಕ್ಕಿದ್ದಾರೆ, ಇದ್ದಾರಾ ಇಲ್ವಾ? ಆಶಾ, ಈಗ ಸರ್ಪ್ರೈಸ್ ಎಲ್ಲ ವೇಸ್ಟ್ ಆಗುತ್ತಾ ಅಂತ.
ನಮ್ಮ ಮನೆಯವ್ರ ಅಕ್ಕ ಫೋನ್ ಮಾಡಿದ್ರ, ಇರಿ ಅಕ್ಕ ಒಂದು ನಿಮಿಷ, ನನಗೆ ಪ್ರಜ್ಞಾ ಫೋನ್ ಮಾಡ್ತಿದ್ದಾಳೆ ಅಂತ ಅವ್ರದ್ದು ಕಟ್ ಮಾಡ್ಬಿಟ್ಟು ನಿಂದು ರಿಸೀವ್ ಮಾಡಿದೆ. ನಾನು ಏನೋ ಪಾರ್ಸಲ್ ಬಂದಿದೆ ಅಂತ. ಅಪ್ಪ, ಎಂತ ಸರ್ಪ್ರೈಸ್ ನಂಗೆ! ನಿನಗಿಂತ ನಂಗೆ ಮುದ್ದು ಬಲ್ಲದು ಖುಷಿ.
ಹೌದು ಮಾರ್ರೆ, ನಾನು ಇಟ್ಕೊಳ್ಳಿಲ್ಲ, ಅವಳನ್ನ ಇಟ್ಕೊಂಡದ್ದು ಅವರು.
ಹೌದು.
ಡನ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you, bye.